ನಮಸ್ಕಾರ. ಈ ಪೇರ್ಲೆ, ಪೇರುಕಾಯಿ, ಪೇರಳೆ ಹಣ್ಣು, ಇದು ಈ ಹೆಸರು ಬರೋದಕ್ಕೂ ವಿಶೇಷವಾದ ಕಾರಣ ಇದೆ. ಮತ್ತು ಇದು ನಮ್ಮ ದೇಶದ್ದು ಅಲ್ಲ, ನಾವಿವತ್ತು ಜಗತ್ತಿನಲ್ಲಿ ನಂಬರ್ 1. ಇಂಥ ವಿಶೇಷಗಳನ್ನು ಈ ಪೇರುಕಾಯಿ ಪೆರುವಿನಿಂದ ಬಂದದ್ದು. ಮೂಲ ತವರೂರು ಇದರ ದಕ್ಷಿಣ ಅಮೆರಿಕದ ಪೆರು ದೇಶದ ಕಾಯಿ ಅಥವಾ ಪೆರು ದೇಶದ ಮರ, ಪೆರು ದೇಶದ ಗಿಡ ಇದು. ಪೆರುವಿನಿಂದ ಬಂದ ಕಾರಣಕ್ಕೆ ಇದನ್ನು ಮಲಯಾಳಂನವರು ಮೊಟ್ಟ ಮೊದಲು ಪೆರುಕಾ ಅಂತ ಕರೆದರು. ಅದನ್ನು 16 ಮತ್ತು 17ನೇ ಶತಮಾನದಲ್ಲಿ ಪೋರ್ಚುಗೀಸರು ಕೇರಳದ ತೀರದಲ್ಲಿ ಇದನ್ನು ಪರಿಚಯಿಸಿದರು. ಅದು ಬಾಂಬೆಯನ್ನು ತಲುಪಿದಾಗ ಪೆರುಕ ಅನ್ನೋದು ಪೇರುಕಾಯಿ ಆಯಿತು, ಪೇರುಕಾ ಅನ್ನೋದೇ ಹೆಸರು ಬಂತು. ಹಾಗಾಗಿ ಇದಕ್ಕೆ ಕನ್ನಡದಲ್ಲೇ ನಾವು ಪೇರುಕಾಯಿ, ಪೇರಳೆ ಹಣ್ಣು, ಪೇರಳೆ, ಪೇರಲೆ, ಪೇರಳೆ ಅಂತ ಕರೆಯೋದು. ಮತ್ತು ಬ್ರಿಟಿಷರು ಇದಕ್ಕೆ ಉಷ್ಣವಲಯದ ಸೇಬು ಅಂದರೆ ಆಪಲ್ ಆಫ್ ಟ್ರಾಪಿಕಲ್ ಕಂಟ್ರಿ ಅಂತ ಕರೆದ್ರು. ಅದನ್ನು ಸೇರಿಸ್ಕೊಂಡು ಸೀಬೆ ಅಂತ ಅನ್ನೋ ಹೆಸರಿದೆ. ಸೀಬೆ ಅನ್ನೋದು ಗ್ರಾಮ್ಯ ಆಗಿ ಚೇಪೆಕಾಯಿ ಅಂತಲೂ ಕರೀತಾರೆ. ಅಂದರೆ ಕನ್ನಡದಲ್ಲೇ ಹೀಗೆ ಪೇರ್ಲೆ, ಪೇರಳೆ, ಸೀಬೆ, ಚೇಪೆಕಾಯಿ ಕನ್ನಡದಲ್ಲೇ ಇಷ್ಟೊಂದು ಹೆಸರಿದ್ದು ಇದು ನಮ್ಮದಲ್ಲ. ಜೊತೆಗೆ ನಾವು ನಂಬರ್ 1, ಉತ್ಪಾದನೆಯಲ್ಲಿ ನಂಬರ್ 1. ಎಷ್ಟು ಮಟ್ಟಿಗೆ ಅಂದರೆ ಸುಮಾರು ಒಟ್ಟಾರೆ ಜಗತ್ತಿನ ಉತ್ಪಾದನೆಯ 42ರಿಂದ 45% ಶೇಕಡ 45ರಷ್ಟು ಉತ್ಪಾದನೆಯನ್ನು ಭಾರತ ಒಂದೇ ರಾಷ್ಟ್ರ ಮಾಡುತ್ತೆ. ಯಾವ ಕಾರಣಕ್ಕೂ ಭಾರತದ ಈ ಸ್ಥಾನವನ್ನು ಯಾವುದೇ ದೇಶ ಕಸಿದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾರೂ 45% ಮಾಡೋಕ್ಕಾಗಲ್ಲ. ಯಾಕೆಂದರೆ ಎರಡನೇ ಸ್ಥಾನದಲ್ಲಿರೋ ಚೈನಾ 10ರಿಂದ 12% ಉತ್ಪಾದನೆಯನ್ನು ಮಾಡುತ್ತೆ. ಚೈನಾ ಕೂಡ ನಮ್ಮನ್ನು ಮೀರಿಸಿ ಬೆಳಿಬೇಕು, ಉತ್ಪಾದನೆ ಮಾಡಬೇಕು ಅಂತಂದರೆ ಈಗ ಅದರ ಉತ್ಪಾದನೆಯ 4ರಷ್ಟಾರು ಮಾಡಬೇಕಾಗತ್ತೆ. ಅದು ಅಸಾಧ್ಯದ, ಸದ್ಯಕ್ಕಂತೂ ಅಸಾಧ್ಯದ ಮಾತು. ಹಾಗಾಗಿ ಇವತ್ತು ಅದರ ಡೈವರ್ಸಿಟಿ, ಅದರ ಬಳಕೆ, ಅದನ್ನು ತಿನ್ನೋದು, ಅದರ ರುಚಿ. ಶ್ರಾವಣ ಮಾಸ ಆರಂಭ ಆಯಿತು ಅಂತಂದರೆ ಕರ್ನಾಟಕ ರಾಜ್ಯದಲ್ಲಂತೂ ಎಲ್ಲ ಕಡೆಯೂ ಪೇರುಕಾಯಿ ಕಾಣುತ್ತೆ, ಪೇರು ಹಣ್ಣು ಕಾಣುತ್ತೆ. ನಿಜಕ್ಕೂ ವರ್ಷದಲ್ಲಿ 2 ಸಾರಿ ಹಣ್ಣು ಬಿಡುತ್ತೆ ಇದು ಮರ, 2 ಸಾರಿ ಹಣ್ಣು ಬಿಡುತ್ತೆ. ಹಾಗಾಗಿ ಹೆಚ್ಚು ಕಡಿಮೆ ವರ್ಷದ ಅನೇಕ ತಿಂಗಳುಗಳಲ್ಲಿ ಈ ಪೇರಲೆ ಸಿಗ್ತಾ ಇರುತ್ತೆ. ಇದಕ್ಕೊಂದು ವಿಶೇಷತೆ ಏನು ಅಂತಂದರೆ ಪೇರುಕಾಯಿನ ಕದ್ದು ತಿನ್ನೋದರಲ್ಲಿ ಒಂದು ವಿಶೇಷವಾದ ರುಚಿ ಇದೆ. ನನ್ನ ವಯೋಮಾನದ ಹುಡುಗರಿಗಂತೂ, ವಯಸ್ಸಿನವ್ರಿಗಂತೂ ಇದರ ಬಗ್ಗೆ ತಿಳಿದೇ ಇರುತ್ತೆ. ಕದ್ದು ತಿನ್ನೋದು ಯಾಕೆ ಅಂತಂದರೆ ಇದನ್ನು ಕದ್ದು ತಿಂದಾಗ ಆಗೋ ಒಂದು ತಮಾಷೆನೇ ಬೇರೆ. ಕಾಲೇಜ್ ದಿನಗಳಲ್ಲಿ ಇದರ ಗಿಡ ಮರ ಸುತ್ತ ಅಂದರೆ ಇನ್ನೊಂದೇನೆಂದರೆ ಈ ಮರ ಇಲ್ಲದೇ ಇರೋ ಊರೇ ಇಲ್ಲ. ಯಾಕೆಂದರೆ ಇದು ಎಷ್ಟು ಮಟ್ಟಿಗೆ ವಿಕಾಸದ ವಿಶೇಷತೆಗಳನ್ನು ಒಳಗೊಂಡು ಹರಡಿಕೊಂಡಿದೆ ಅಂತಂದರೆ, ಮಣ್ಣಿನ ರಸಸಾರ ಅಥವಾ pH 4.5ರಿಂದ 8.2ರವರೆಗೂ ಅಷ್ಟು ಹರಹಿನ ಮಣ್ಣಿನಲ್ಲೂ ಕೂಡ ಪೇರುಕಾಯಿ ಬೆಳೆಯುತ್ತೆ. ಮತ್ತು ಕದ್ದು ತಿನ್ನೋದರಲ್ಲಿ ವಿಶೇಷತೆ ಯಾಕೆ ಅಂತಂದರೆ, ನೀವು ಬಾಳೆಹಣ್ಣು ಕದ್ದು ತಿಂದರೆ ಅದಕ್ಕೆ ಸಿಪ್ಪೆನಾದ್ರು ಸುಲಿಬೇಕು ಕನಿಷ್ಠ. ಸಿಪ್ಪೆ ಬಿದ್ದರೂ ಯಾರೋ ಬಾಳೆಹಣ್ಣು ತಿಂದಿದ್ದಾರೆ ಅಂತ ಹೇಳ್ಬೋದು. ಅಥವಾ ಮಾವಿನ ಹಣ್ಣು ಹಾಗೆ ತಿನ್ಬೋದು, ಸಿಪ್ಪೆಯನ್ನು ಸುಳಿಬೇಕಾಗಿಲ್ಲ. ಆದರೆ ಮಾವಿನ ಹಣ್ಣು ತಿಂದಾಗ ಅದರ ರಸ ನಿಮ್ಮ ಕೈಗೆ ಅಂಟ್ಕೊಳ್ಳುತ್ತೆ, ಕೈ ತೊಳ್ಕೊಬೇಕಾಗುತ್ತೆ. ಆದರೆ ಈ ಹಣ್ಣು ಹಾಗೇನಿಲ್ಲ, ನೀವು ಹಾಗೆ ಕಡಿದು ತಿಂದರೆ ಸುಲಭವಾಗಿ ಏನೂ ಉಳ್ಕೊಳ್ಳಲ್ಲ. ತಿಂದ ಮೇಲೆ ನಿಮಗೆ ಸಂಪೂರ್ಣ ಕೈ ತೊಳ್ಕೋವಾದ ಅವಶ್ಯಕತೆ ಇಲ್ಲ, ಸಿಪ್ಪೆ ಎಸ್ತಿರಲ್ಲ, ಏನೂ ಉಳಿಯಲ್ಲ. ಹಾಗಾಗಿ ಇದಕ್ಕೆ ಆ ರೀತಿಯ ಒಂದು ಉಪಮೆ ಕೂಡ, ಆ ರೀತಿಯ ಒಂದು ರೂಪಕ ಕೂಡ ಪೇರುಕಾಯಿ ಜೊತೆ ಸೇರಿಕೊಂಡಿದೆ. ಮತ್ತು ಪೇರುಕಾಯಿಯ ತಳಿಗಳ ಹರಹು ಹೇಗಿದೆ ಅಂತಂದರೆ, ಒಳಗಡೆ ಇದರ ತಿರುಳು ಬಿಳಿಯಿಂದ, ಅಪ್ಪಟ ಬಿಳಿಯಿಂದ ಹಳದಿಯನ್ನು ಒಳಗೊಂಡು ಕೆಂಪು ಕಡೆಗೂ ಹೋಗುವಂತಹ ಅನೇಕ ಬಗೆಯ ತಳಿಗಳಿದ್ದಾವೆ. ಇವುಗಳ ಇಳುವರಿಯಲ್ಲೂ ಕೂಡ ಕೆಲವು ಕಾಯಿಗಳು ಸುಮಾರು 200 ಗ್ರಾಮ್ನಿಂದ 250 ಗ್ರಾಮ್ವರೆಗೂ ಇರುವಂತಹ ತಳಿಗಳಿದ್ದಾವೆ. ಅಲಹಾಬಾದ್ ಸಫೇದ್ ಅನ್ನೋದು ಬಹಳ ಜನಪ್ರಿಯವಾದಂಥ ತಳಿ, ಅದು ಅಲಹಾಬಾದ್ ಸಫೇದ್. ಇದು 250 ಗ್ರಾಮ್ಗಿಂತಲೂ ಹೆಚ್ಚು ಇಳುವರಿ ಕೊಡುವಂಥ ಒಂದೇ ಮರ ಸುಮಾರು 65 kgಯಿಂದ 150 ಕಿಲೋಗ್ರಾಮ್ವರೆಗೂ ಒಂದೇ ಮರ ಇಳುವರಿ ಕೊಡುವಂಥ ತಳಿಗಳು ಇದ್ದಾವೆ. ಇಷ್ಟೊಂದು ವಿಶೇಷ ಹರವನ್ನು ಹೊಂದಿದ ಈ ಪೇರುಕಾಯಿಗೆ ಭಾಳ ಒಂದು ಆಹಾರದ ಅಥವಾ ಔಷಧೀಯ ಒಂದು ಮೆರುಗು ಏನಿದೆ ಅಂತ ಹೇಳಿದರೆ, ಇದರಲ್ಲಿ ವೈಟಮಿನ್ ಸಿ ಮತ್ತು ಪೆಕ್ಟಿನ್ ಇವೆರಡು ಧಾರಾಳವಾಗಿ ಸಿಗುವಂಥ ಹಣ್ಣಿದು. ವೈಟಮಿನ್ ಸಿ ನಮಗೆ ಅತ್ಯಂತ ಅವಶ್ಯಕವಾದಂಥ ಒಂದು ವೈಟಮಿನ್ ಆದರೆ, ಪೆಕ್ಟಿನ್ ಒಂದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್. ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂದರೆ ಈ ಹಣ್ಣನ್ನು ಬಳಸಿ ಬೇರೆ ಬೇರೆ ಉತ್ಪನ್ನಗಳನ್ನು ಮಾಡಲಿಕ್ಕೆ ಇರ್ತಕ್ಕಂಥ ಗುಣವನ್ನು ಬಳಸಿ ಪೆಕ್ಟಿನನ್ನು ಎಷ್ಟಿದೆ, ಪೆಕ್ಟಿನ್ ಯಾಕೆ ಇತ್ಯಾದಿಗಳನ್ನು ನೋಡ್ತಾರೆ. ಹಾಗಾಗಿ ಇದರಲ್ಲಿ ಜಾಮ್ ಜೆಲ್ಲಿ ಮಾಡೋದಕ್ಕೆ ಬೇಕಾಗುವ ಗುಣವನ್ನು ಕೊಡುವ ರಾಸಾಯನಿಕ ಪೆಕ್ಟಿನ್. ಆದ್ದರಿಂದ ಪೆಕ್ಟಿನ್ ಇದರಲ್ಲಿ ಹೆಚ್ಚಾಗಿರುತ್ತೆ, ಅದನ್ನು ಇದರ ಒಂದು ಗುಣವಿಶೇಷವನ್ನಾಗಿ ಹೇಳ್ತಾರೆ. ಇದಕ್ಕೆ ಇನ್ನೊಂದು ವಿಶೇಷವಾದ ಹರಹು ಅಂತಂದರೆ, ಉಷ್ಣಾಂಶದ ಶೀತವಲಯದಲ್ಲೂ ಚೆನ್ನಾಗಿ ಬೆಳೆಯುತ್ತೆ, ಉಷ್ಣವಲಯದಲ್ಲೂ ಚೆನ್ನಾಗಿ ಬೆಳೆಯುತ್ತೆ. ಆದರೆ ಉಷ್ಣವಲಯದಲ್ಲಿ ಅತ್ಯಂತ ಹೆಚ್ಚು ಇಳುವರಿ ಬರುತ್ತೆ. ಹಾಗಾಗಿ ದಕ್ಷಿಣ ಅಮೇರಿಕಾದಿಂದ ಸ್ಪ್ಯಾನಿಷರ ಮೂಲಕ ಯುರೋಪನ್ನು ತಲುಪಿ, ಯುರೋಪ್ನಿಂದ ಪೋರ್ಚುಗೀಸರ ಮೂಲಕ ಭಾರತವನ್ನು ತಲುಪಿ, ಭಾರತದಲ್ಲಿ ನಂಬರ್ 1 ಉತ್ಪಾದನೆಯ ರಾಷ್ಟ್ರವನ್ನಾಗಿ ಮಾಡಿದಂಥ ಗಿಡ ಪೇರುಕಾಯಿ. ಈ ಪೇರುಕಾಯಿ ಇದಕ್ಕೆ ಇನ್ನೊಂದು ಗಿಡಕ್ಕೊಂದು ವಿಶೇಷತೆ ಏನಂದರೆ, ನೀವು ಗಿಡವನ್ನು ಕಟ್ ಮಾಡಿದರೆ ಮತ್ತೆ ಬೆಳೆಯುತ್ತದು. ತಾನಿನ್ನೂ ಜೀವಂತವಾಗಿರಬೇಕು ಅನ್ನೋ ಆಸೆಯನ್ನು ಕೊಡುವ ಮರ, ಆಸೆಯನ್ನು ಕೊಡುವ ಗಿಡ ಪೇರಲೆ ಗಿಡ. ಇದಕ್ಕೆ ಇಂಗ್ಲೀಷ್ನಲ್ಲಿ ಅಥವಾ ಬಟಾನಿಕಲಿ ಸಸ್ಯವೈಜ್ಞಾನಿಕವಾಗಿ Psidium guajava ಅನ್ನುವ ಹೆಸರಿದೆ. ಇದು ಮಿರ್ಟೇಸಿಯೆ ಅನ್ನುವ ಸಸ್ಯ ಕುಟುಂಬಕ್ಕೆ ಸೇರಿದ್ದು. ಇದರ ಸಂಬಂಧಿಗಳಾದಂತಹವರು ನೀಲಗಿರಿಯ ಮತ್ತು ನೇರಳೆ ಇದರ ಸಂಬಂಧ. ಈ ಮಿರ್ಟೇಸಿ ಫ್ಯಾಮಿಲಿಯ ವಿಶೇಷತೆ ಏನು ಅಂತಂದರೆ, ಅದರ ಕಾಂಡ ತೊಗಟೆ ಸುಲಿತಾ ಇರುತ್ತೆ. ತೊಗಟೆ ಒಂದು ಬಿಳಿಯ ಇದು ಚಕ್ಕೆ ಬಿಟ್ಕೊಂಡಿರ್ತದೆ. ಗಿಡದ ತೊಗಟೆ ಬಿಟ್ಕೊಂಡು ಚಕ್ಕೆ ಮೈಯಲ್ಲಿ ಚರ್ಮ ಸುಲಿತಾ ಇದೆಯೇನೋ ಅನ್ನುವಂಥ ಕಾಣುವ ಮರ ಅದು ಮಿರ್ಟೇಸಿ ಮರ, ಮಿರ್ಟೇಸಿಯ ಅದು ನೀಲಗಿರಿಯೂ ಕೂಡ ಹಾಗೆ, ನೇರಳೆ ಕೂಡ ಹಾಗೆ. ಆ ಒಂದು ವಿಶೇಷವಾದ ಕಾಂಡದ ಗುಣ ಇದೆ ಹೊಂದಿರತಕ್ಕಂಥದ್ದು ಮಿರ್ಟೇಸಿಯ ಗಿಡಗಳು. ಈ ಮಿರ್ಟೇಸಿಯ ಮತ್ತೊಂದು ವಿಶೇಷತೆ ಏನು ಅಂತಂದರೆ, ಹೂವಿನ ಪರಾಗಗಳು ಎದ್ದು ಕಾಣ್ತಾ ಇರ್ತವೆ. ಅದು ನೀಲಗಿರಿಯಲ್ಲೂ ಕೂಡ, ನೀಲಗಿರಿಯಲ್ಲಂತೂ ಆ ಪರಾಗಗಳನ್ನು ಒಂದು ಟೋಪಿ ಥರ ಕ್ಯಾಪ್ ಮಾಡಿ ಹಾಕಿದರೆ ಇದರಲ್ಲೂ ಕೂಡ ಇದು ಬಿಳಿಯ ಹೂವುಗಳಲ್ಲಿ ಎದ್ದು ಕಾಣೋದು ಪರಾಗಗಳು. ಪರಾಗಗಳನ್ನು ಗಂಡು ಭಾಗವಾದಂತಹ ಪರಾಗಗಳು ತುಂಬಿಕೊಂಡು ಕಾಣ್ತಾ ಇರ್ತವೆ. ಅಂಥ ಒಂದು ವಿಶೇಷತೆ ಮಿರ್ಟೇಸಿ ಫ್ಯಾಮಿಲಿ. ಇದರ ಆಹಾರದ ಗುಣವಾಗಿ ಈಗಾಗಲೇ ಹೇಳಿದ ಹಾಗೆ ವೈಟಮಿನ್ ಸಿ ಮತ್ತು ಪೆಕ್ಟಿನ್ ಜೊತೆಗೆ ಅನೇಕ ಮಿನರಲ್ಗಳು ಸಿಗ್ತವೆ. ಮತ್ತು ಇದಕ್ಕೊಂದು ವಿಶೇಷವಾದಂತಹ ಒಂದು ನಂಬಿಕೆಗಳು ಅನೇಕ ಸಮುದಾಯಗಳಲ್ಲಿವೆ. ಮುಖ್ಯವಾಗಿ ಇದರ ಎಲೆಗಳನ್ನು ಮತ್ತು ಮರದ ತೊಗಟೆಯನ್ನು ಬಳಸಿ ಕಷಾಯ ಮಾಡಿ ನಮ್ಮ ತಲೆಗೂದಲಿನ ಆರೋಗ್ಯಕ್ಕೆ ಬಳಸುವಂತಹದ್ದು ಸಾಮಾನ್ಯವಾಗಿದೆ. ಪೇರ್ಲೆ ಅಥವಾ ಪೇರುಕಾಯಿ ಮರದ ಎಲೆಗಳಲ್ಲಿ ನಮ್ಮ ತಲೆ ಕೂದಲಿನ ಆರೋಗ್ಯಕ್ಕೆ ಅವಶ್ಯಕವಾಗುವಂಥ ರಾಸಾಯನಿಕಗಳಿವೆ ಅಂತ ಅನೇಕ ಸಮುದಾಯಗಳು ಕಂಡುಕೊಂಡಿವೆ. ಹಾಗಾಗಿ ಎಲೆಗಳನ್ನು ಬರೀ ಸಿಂಪಲ್ಲಾಗಿ ಎಲೆಯನ್ನು ನೀರಲ್ಲಿ ಹಾಕಿ ಆ ನೀರನ್ನು ಸ್ನಾನ ಮಾಡೋದು ಆರೋಗ್ಯಕರ ಅಂತ ಅಂದ್ಕೊಂಡಿದ್ದಾರೆ. ಅದರ ಬಗ್ಗೆ ಅನೇಕ ರಾಸಾಯನಿಕ ಸಂಶೋಧನೆಗಳು ಕೂಡ ನಡೆದಿವೆ. ಮತ್ತು ಜೊತೆಗೆ ಅಂಥ ನೀರನ್ನು ಸ್ನಾನ ಮಾಡೋದ್ರಲ್ಲೂ ಕೂಡ ನಮ್ಮ ಸ್ಕಿನ್ ಅಥವಾ ನಮ್ಮ ಚರ್ಮಕ್ಕೆ ಆರೋಗ್ಯದಾಯಕ ಅಂತ ಕೂಡ ನಂಬ್ಕೊಂಡಿದ್ದಾರೆ. ಅದಲ್ಲದೆ ಇದರ ಬೀಜದಲ್ಲಿ ಎಣ್ಣೆಯನ್ನು ಸಂಶ್ಲೇಷಣೆ ಮಾಡೋದು. ಈ ಬೀಜದ ಎಣ್ಣೆಯನ್ನು ಕೂಡ ನಮ್ಮ ಸ್ಕಿನ್ ಅಥವಾ ನಮ್ಮ ದೇಹದ, ನಮ್ಮ ಚರ್ಮದ ಆರೋಗ್ಯಕ್ಕೆ ಬಳಸೋದಕ್ಕೆ ಅನುಕೂಲಕರವಾಗಿದೆ. ಒಟ್ಟಾರೆಯಾಗಿ ಇದರೊಂದು ಆಹಾರವಾಗಿ, ಒಂದು ಹಣ್ಣಾಗಿ ತುಂಬ ಬಳಕೆಯಲ್ಲಿರ್ತಕ್ಕಂಥದ್ದು. ಮತ್ತು ಎಲೆ ಅಥವಾ ಕಾಂಡವನ್ನು ಕೂಡ ಬಳಸಿ ಏನಾದರೂ ಮಾಡೋದಕ್ಕೆ ಮಾನವ ಸಮುದಾಯ ಬಳಸ್ಕೊಂಡು. ಈ ಕಾಂಡದ್ದೊಂದು ವಿಶೇಷತೆ ಇದೆ. ಅದು ನೋಡೋದಕ್ಕೆ ವಿಶೇಷತೆ ಮಾತ್ರ ಅಲ್ಲ, ಆ ಎಲೆ, ಆ ಗಿಡದ ಕಟ್ಟಿಗೆಯನ್ನು ಬಳಸಿ ಸಂಶ್ಲೇಷಣೆ ಮಾಡಿದ ಮಾಂಸಕ್ಕೆ ವಿಶೇಷವಾದ ಒಂದು ಸ್ಮೆಲ್ ಮತ್ತು ವಿಶೇಷವಾದ ರುಚಿ ಬರುತ್ತೆ ಅಂತ ನಂಬಿಕೊಂಡಿದೆ. ಅಂದರೆ ಇದರ ಕಟ್ಟಿಗೆಯನ್ನು ಬಳಸಿ ಗ್ರಿಲ್ ಥರ ಮಾಂಸವನ್ನು ಬೇಯಿಸಿದರೆ ಆ ಬೇಯಿಸಿದ ಮಾಂಸಕ್ಕೊಂದು ಆ ಹೊಗೆಯಲ್ಲಿ ಬಂದಂಥ ಒಂದು ರುಚಿ ಆ್ಯಡಾಗಿ ಅದು ಇನ್ನೊಂದು ರುಚಿಯನ್ನು ಕೊಡುತ್ತೆ, ವಿಶೇಷ ರುಚಿಯನ್ನು ಕೊಡುತ್ತೆ. ಹಾಗಾಗಿ ಪೇರ್ಲೆ ಕಟ್ಟಿಗೆಯಲ್ಲಿ ಗ್ರಿಲ್ ಥರ ಬಳಸಿ ಗ್ರಿಲ್ಲಲ್ಲಿ ಅದನ್ನು ಸುಟ್ಟಂತಹ ಮಾಂಸ, ಪೇರ್ಲೆ ಕಟ್ಟಿಗೆಯಲ್ಲಿ ಸುಟ್ಟಂಥ ಮಾಂಸಕ್ಕೆ ಕೆಲವೊಂದು ಹೋಟೆಲ್ಗಳಲ್ಲಿ ವಿಶೇಷವಾದ ಅಡುಗೆ ಮಾಡಿ ಅದು ವಿಶೇಷವಾದ ರುಚಿಯನ್ನು ಕೊಡುತ್ತೆ ಅಂಥೇಳಿ ಅದನ್ನು ಕೂಡ ನಂಬಿಕೆಗಳಿದೆ. ಹಾಗಾಗಿ ಕಟ್ಟಿಗೆ ಕೂಡ ಉಪಯೋಗಕ್ಕೆ ಬರುವಂಥದ್ದು, ಮತ್ತು ಜೊತೆಗೆ ಇದರ ಎಲೆಗಳು ಕೂಡ ಉಪಯೋಗಕ್ಕೆ ಬರುವಂಥದ್ದು, ಹಣ್ಣಂತೂ ಯಾವಾಗಲೂ. ಇದ್ರ ಜೊತೆಗೆ ನಾನಿನ್ನೂ ಬದುಕಬೇಕು, ನಾನು ಅಷ್ಟು ಸಾಯೋದಕ್ಕೆ ಸುಲಭವಾಗಿ ರೆಡಿ ಇಲ್ಲ ಅನ್ನುವ ಗುಣ ಇರ್ತಕ್ಕಂಥದ್ದು ಒಂದು. ಇದನ್ನು ಸಂಪೂರ್ಣ ನೆಲಸಮ ಗಿಡವನ್ನು ಕಟ್ ಮಾಡಿದರೂ ಕೂಡ ಅದು ಮತ್ತೆ ಅದರ ಗಿಡಗಳು ಅದನ್ನು ಎದ್ದೇಳುತ್ತೆ. ಇದು ನೀಲಗಿರಿಯಲ್ಲೂ ಹೌದು, ನೇರಳೆಯಲ್ಲೂ ಹೌದು. ಹಾಗಾಗಿ ಈ ಮಿರ್ಟೇಸಿಯ ಕುಟುಂಬದ ಸಸ್ಯವಾದಂಥ ಪೇರು, ಪೆರು ದೇಶದಿಂದ ಬಂದಂಥ ಪೇರುಕಾಯಿ ನಮ್ಮ ದೇಶದಲ್ಲಿ ಪೇರು, ಪೇರಲೆ, ಸೀಬೆ, ಚೇಪೆಕಾಯಿ ಅನ್ನೆಲ್ಲ ಹೆಸರುಗಳನ್ನು ಕಂಡಿದ್ದರಿಂದ ಇಟ್ಕೊಂಡು ಕೂಡ ನಮ್ಮದಲ್ಲದಾಗಿ ಕೂಡ ನಾವು ನಂಬರ್ 1 ಆಗಿ ನಮ್ಮದೇ ಆಗಿ ಮಾಡಿಕೊಂಡು ಒಪ್ಕೊಂಡಿದ್ದೇವೆ. ನಮಸ್ಕಾರ.